ಮಾತಾಡೋದು ಚೆನ್ನಮ್ಮಗೋಳ ಅಂತೇಳಿ. ಈಗ ನಾವು ಇಲ್ಲಿ ಸತ್ಯಾಗ್ರಹ ಯಾಕೆ ಕೂತಿದ್ದೇವೆ ಅಂದ್ರೆ, ದೇವದಾಸಿ ಹೆಣ್ಮಕ್ಳಿಗೆ ಮೊದಲ ಒಂದು ಎರಡು ಸಾವಿರ ಪಂದ್ರಾಸೆ ಇತ್ತು. ಪಂದ್ರಾಸೆಯಲ್ಲಿಂದ ನಮ್ಮ ಹೋರಾಟ ಮಾಡಿ ಒಂದು ಐದುನೂರು ರೂಪಾಯಿ ಏರ್ಸಿದ. ನಾವು ಬೇಡಿಕೆ ಇಟ್ಟದು ಒಂದು ಐದು ಸಾವಿರ ಕೊಡ್ರಿ, ಅವ್ರಿಗೆ ಬದುಕಲಿಕ್ಕೆ ದಾರಿ ಆಗ್ತದ ಅಂತ ನಾವು ಕೇಳಗತ್ತಿದ್ದೇವೆ ಸರ್ಕಾರಕ್ಕೆ. ಮತ್ತು ಇನ್ನೊಂದು ಬಿಟ್ಟು ಹೋದಂಥ ಪಟ್ಟಿ, ಜನಗಣತಿ ಪಟ್ಟಿ ಏನೋ ದೇವದಾಸಿ ಹೆಣ್ಮಕ್ಳಿಗೆ ಬಿಟ್ಟು ಹೋಗ್ಯಾರ, ಆ ಪಟ್ಟಿನೂ ಪುನಃ ಸರ್ವೆ ಮಾಡ್ರಿ. ಎಲ್ಲರಿಗೆ ಒಂದು ಸಲ ಸರ್ವೆ ಮಾಡಿ ಪುನಃ ಸರ್ವೆ ಮಾಡಿ ಎಲ್ಲರಿಗೆ ಒಂದು ಮನೆ ಕಟ್ಟು ಕೊಡ್ರಿ ಅವ್ರಿಗೆ ಇರ್ಲಾಕ. ಅವ್ರಿಗೇನು ನಾವೇನು ಸರ್ಕಾರಕ್ಕೆ ಬಂಗಾರ ಕಿರೀಟ ಕೇಳಕತ್ತಿಲ್ಲ, ನಮಗೆ ಇರ್ಲಾಕ ಒಂದು ಮನೆ ಕೊಡ್ರಿ, ನಮಗೆ ಜಾಗ ಕೊಡ್ರಿ ಅಂತ ಹೇಳಿ ಸರ್ಕಾರ ಕೇಳಕತ್ತಿದ್ದೆವು. ಮತ್ತು ಇನ್ನೊಂದು ಎರಡು ಎಕರೆ ಭೂಮಿ ಕೊಡಬೇಕು ಅವರಿಗೆ, ನಮ್ಮ ತಾಯಂದರಿಗೆ, ಅವ್ರಿಗೆ ಬದುಕಲಿಕ್ಕೆ ದಾರಿ ಆಗ್ತದ. ಮತ್ತು ಇವತ್ತು ನಮ್ಮ ಹೆಣ್ಮಕ್ಳಿಗೆ, ದೇವದಾಸಿ ಹೆಣ್ಮಕ್ಳಿಗೆ ಕೆಲವು ಮಂದಿ ಬಹಳಷ್ಟು ಬೀಗಸ್ತನ ಮಾಡ್ಯಾರ, ಮಕ್ಕಳಿಗೆ ಕೊಟ್ರ. ಇವತ್ತು ಅವ್ರ ಗಂಡದವ್ರಿಗೆ ಬಿಟ್ಟು ಮನ್ಯಾಗ ಕೂತಾರ, ನೀ ದೇವದಾಸಿ ಮಗಳಿದ್ದಿ ಅಂತೇಳಿ. ಅದು ಅವ್ರಿಗೆ ಬಿ ಅವ್ರ ಮಕ್ಕಳಿಗೂ ಬಿಟ್ಟು ಹೋದಂಥವ್ರಿಗೆ ಏನ್ರ ಸೌಲಭ್ಯ ಕೊಡ್ಬೇಕಂತೇಳಿ ನಾವು ಕೇಳ್ಕೊತೇವೆ. ಮತ್ತು ಪುನಃ ಎಲ್ಲರಿಗೆ ಸರ್ವೆ ಸೇರ್ಬೇಕಂತೇಳಿ ನಾವು ವಿನಂತಿ ಮಾಡಿ ಕೇಳ್ತೇವೆ ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ತೇವೆ.
ದೇವದಾಸಿ ಮಹಿಳೆ ತಾಯಂದಿರದು ದೇವದಾಸಿ ತಾಯಂದಿರು ಕೂಡಲೇ ಸರ್ವೆ ಪಟ್ಟಿಯಲ್ಲಿ ಗಣತಿಯನ್ನು ಸರ್ವೆ ಪಟ್ಟಿ ಕೂಡಲೇ ಸರ್ವೆ ಮಾಡಬೇಕು, ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಅವರಿಗೆ ಪ್ರತಿ ಕುಟುಂಬಕ್ಕೆ ಐದು ಎಕರೆ ಭೂಮಿ ಕೊಡಬೇಕು. ಅವರಿಗೆ ಬದುಕಲಿಕ್ಕೆ ಹೈನುಗಾರಿಕೆ ಯೋಜನೆ ಬೇ ಇತ ಇತರ ಯೋಜನೆಗಳೆಲ್ಲ ಅವರ ಸವಲತ್ತು ಸೌಲಭ್ಯಗಳು ಕೊಡಬೇಕು. ಅವರಿಗೆ ಇನ್ನೊಂದು ಐದು ಸಾವಿರ ರೂಪಾಯಿ ಮಾಸಸನ್ನು ಕೊಡ ಕೊಡಬೇಕು. ಅವ್ರ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ನಿರುದ್ಯೋಗ ಭತ್ತ ಕೊಡ್ಬೇಕಂತಕ್ಕಂಥದ್ದು ಎಲ್ಲ ಯೋ ಬೇಡಿಕೆಗಳಿಗೆ ಇಟ್ಕೊಂಡು ಇವತ್ತು ನಾವು ಇಲ್ಲಿ ನಿರಂತರ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೇವೆ. ನನ್ನ ಹೆಸರು ಸುಧಾಮ್ ದನ್ನಿ, ನಾನು ದೇವದಾಸಿ ಸಂಘದ ವಿಮೋಚನಾ ಸಂಘದ ಮುಖಂಡ.
ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದಿಂದ ಇವತ್ತು ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿ ಸತ್ಯಾಗ್ರಹವನ್ನು ನಾವು ನಡೆಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಕಳೆದ ಹತ್ತನೇ ತಾರೀಕಿಗೆ ಹೋರಾಟವನ್ನು ನಡೆಸಿದ್ದಾರೆ. ಇವತ್ತು ನಾವು ಕಲಬುರಗಿ ಜಿಲ್ಲೆಯಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಾಳೆ ಸಂಜೆಯವರೆಗೆ ಇದು ಮುಂದುವರಿತಾ ಇದೆ. ಬಹಳ ಮುಖ್ಯವಾಗಿ ಈ ಧರಣಿ ಸತ್ಯಾಗ್ರಹವನ್ನ ನಾವು ರಾಜ್ಯ ಮಟ್ಟದಲ್ಲಿ ಯಾಕೆ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ, Karnataka ಸರ್ಕಾರ ಎರಡು ಪ್ರಮುಖವಾದಂಥ ವಿಷಯಗಳಲ್ಲಿ ಗಂಭೀರವಾಗಿ ಇಲ್ಲ ಅಂತಕ್ಕಂಥ ಅಂಶವನ್ನ ನಾವು ಇವತ್ತು ಸರ್ಕಾರಕ್ಕೆ ತಿಳಿಸೋದಕ್ಕೆ ಬಯಸ್ತಾ ಇದ್ದೀವಿ. ಒಂದನೇದು, ಗಣತಿಯನ್ನ ಮಾಡ್ತೀವಿ ಅಂತೇಳಿ ನಮ್ಮ ಹೋರಾಟದ ಫಲವಾಗಿ ಇವತ್ತು ಅವರು ಒಪ್ಕೊಂಡಿದ್ದಾರೆ, ಆದರೆ ಅದು ಅಸಮರ್ಪಕವಾಗಿದೆ. ಅವರು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೆರಡರ ಈಚೆ ಇರ್ತಕ್ಕಂಥ ಯಾವುದೇ ದೇವದಾಸಿ ಮಹಿಳೆಯರನ್ನ ಗಣತಿ ಪಟ್ಟಿಗೆ ಸೇರ್ಪಡೆ ಮಾಡೋಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ತೊಡಕನ್ನ ಅವರು ಹೇಳ್ತಾ ಇದ್ದಾರೆ. ಅದನ್ನ ತೊಡರಗಾಲನ್ನ ತೆಗೆದಾಕ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಸರ್ಕಾರ ಏನ್ ಹೇಳ್ತಾ ಇದೆ, ಎಂಬತ್ತೆರಡರಲ್ಲಿ ನಾವು ದೇವದಾಸಿ ಪದ್ಧತಿಯನ್ನು ನಿಷೇಧ ಮಾಡಿದೀವಿ, ಆದ್ರಿಂದ ಆಮೇಲೆ ದೇವದಾಸಿಯರಾದಂಥವ್ರನ್ನ ಗಣತಿಗೆ ಸೇರ್ಪಡೆ ಮಾಡಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಅವ್ರಿಗೆ ಹೇಳ್ತಾ ಇದೀವಿ, ದೇವದಾಸಿ ಪದ್ಧತಿ ನಿಷೇಧ ಆಗಿರೋದು ಎಂಬತ್ತೆರಡರಲ್ಲ, ಬ್ರಿಟಿಷರ ಕಾಲದಲ್ಲಿ ನಿಷೇಧ ಆಗಿದೆ. ಬ್ರಿಟಿಷರ ಕಾಲದಲ್ಲಿ ನಿಷೇಧ ಆಗಿದ್ರೆ ಅಲ್ಲಿಂದ ಇಲ್ಲಿವರೆಗೆ ಯಾರು ದೇವದಾಸಿ ಮಹಿಳೆಯರಿದ್ದಾರೆ ಅವ್ರ ಮೇಲೆ ಕಾನೂನಿನ ಕ್ರಮ ತಗೋಬೇಕಾಗಿತ್ತು. ಆದ್ರೆ ಎರಡು ಬಾರಿ ನೀವು ಈಗಾಗಲೇ ಗಣತಿಯನ್ನ ಮಾಡಿದಿರಿ, ಇದು ಕೊನೆಯ ಬಾರಿ, ಇನ್ನು ಮುಂದೆ ನಾವು ಮಾಡೋದಿಲ್ಲ ಅಂತೇಳಿ ಯಾರನ್ನೂ ಬಿಡ್ಲಾರ್ದಂಗೆ ಇವತ್ತು ಗಣತಿಯನ್ನ ಮಾಡಲೇಬೇಕು ಅಂತೇಳಿ ನಾವು ಇವತ್ತು ಒತ್ತಾಯವನ್ನ ಮಾಡ್ತಾ ಇದೀವಿ. ಈ ದೌರ್ಜನ್ಯದ ದೇವದಾಸಿ ಪದ್ಧತಿ ಹೋಗ್ಬೇಕು ಅನ್ನೋದಾದ್ರೆ ದೇವದಾಸಿ ಮಹಿಳೆಯರ ಕುಟುಂಬಗಳನ್ನ ಪುನರ್ವಸತಿ ಮಾಡಬೇಕು. ಆ ಪುನರ್ವಸತಿಯಲ್ಲಿ ಐದು ಪ್ರಮುಖವಾದಂಥ ಅಂಶಗಳನ್ನು ನಾವು ಕೇಳ್ತಾ ಇದ್ದೀವಿ. ಒಂದನೇದು, ನೀವು ಕಂಪನಿ, ದೊಡ್ಡ ದೊಡ್ಡ ಕಂಪನಿಗಳಿಗೆ ಕೈಗಾರಿಕೆ ಸ್ಥಾಪನೆ ಮಾಡೋದಕ್ಕೆ ಐದು ಸಾವಿರ ಎಕರೆ, ಹತ್ತು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಎಕರೆ ಅಂತೇಳಿ ಪುಕ್ಕಟೆಯಾಗಿ ರೈತರಿಂದ ಸ್ವಾಧೀನ ಮಾಡಿ ಕಂಪನಿಗಳಿಗೆ ಕೊಡ್ತಾ ಇದ್ದೀರಿ. ಆದ್ರೆ ನಮ್ಮ ದೇವದಾಸಿ ಮಹಿಳೆಯರಿಗೆ ಯಾಕೆ ಕೊಡಬಾರದು ಅಂತ ನಾವು ಕೇಳ್ತಾ ಇದ್ದೀವಿ. ಅದೇ ಮಾದರಿಯಲ್ಲಿ ಐದೈದು ಎಕರೆ ನೀರಾವರಿ ಜಮೀನನ್ನ ಪ್ರತಿ ಗ್ರಾಮದಲ್ಲಿ ಎಷ್ಟು ಜನ ಮಹಿಳೆಯರಿದ್ದಾರೆ ಅಷ್ಟು ಜಮೀನನ್ನ ಸ್ವಾಧೀನ ಮಾಡಿ ಪುಕ್ಕಟೆಯಾಗಿ ಇವತ್ತು ನಮ್ಮ ದೇವದಾಸಿ ತಾಯಂದ್ರಿಗೆ ಕೊಡಬೇಕು.